ಕರ್ಮ ರಿಟರ್ನ್ಸ್ ಅಷ್ಟೆ.
ಕೊನೆಯ ಹಂತಕ್ಕೆ ಬಂದಿರುವ ಬಿಗ್ ಬಾಸ್ ಶೋ ಹನ್ನೊಂದರಲ್ಲಿ ಯಾರು ವಿನ್ನರ್ ಆಗುತ್ತಾರೆ ಅನ್ನೋದೇ ಕುತೂಹಲ. ಈ ವಾರ ಟಿಕೆಟ್ ಟು ಫಿನಾಲೆ ಆಟಕ್ಕೆ ಆಯ್ಕೆಯಾಗುವ ಗೇಮ್ ನಡೆದಿತ್ತು. ಒಂಬತ್ತು ಜನರಲ್ಲಿ ನಾಲ್ಕು ಜನ ಆಯ್ಕೆಯಾಗಿದ್ದಾರೆ. ರಜತ್, ತ್ರಿವಿಕ್ರಮ್ ಮತ್ತು ಭವ್ಯ, ಹನುಮಂತ್ ಇವರಿಗೆ ಆಡುವ ಆಟ ಫುಲ್ ಕಷ್ಟವಾಗಿರುತ್ತೆ ಅನ್ಕೊಂಡಿದ್ದೀವಿ. ಈ ಆಟವನ್ನು ಆಡಿಸಲಿಕ್ಕೆ ಮನೆಗೆ ಚೂ ಮಂತರ್ ಚಿತ್ರದ ನಾಯಕ ಶರಣ್ ಹಾಗೂ ನಾಯಕಿ ಅದಿತಿ ಪ್ರಭುದೇವ್ ಆಗಮಿಸಿದ್ದಾರೆ. ಇವರು ಯಾಕೆ ಬಂದ್ರು ಅಂತೀರಾ? ಯಾಕೆ ಅಂದ್ರೆ
ಬಾಸ್ ಫೇಮಸ್ ಆಗ್ಬೇಕು, ಅದು ಇಂಪಾರ್ಟೆಂಟ್.
ಹೇಳೋ ಶಿಷ್ಯ.
ಹೇಳಿ ಗುರು. ಅಸ್ಲಿ ಆಟ ಇವಾಗ ಶುರು.
ಇವತ್ತಿನ ಆಟಕ್ಕೆ ಬರುವ ಮುಂಚೆ ನಿನ್ನೆ ನಡೆದ ಆಟ ಸಖತ್ತಾಗಿತ್ತು. ಗೆಳೆಯ ಗೆಳತಿ ಸೇರಿ, ಅಂದ್ರೆ ಗೌತಮಿ ಮತ್ತು ಮಂಜು ಸೇರಿ ಧನರಾಜನ್ನು ಆಟದಿಂದ ಹೊರಗಿಟ್ಟರು. ಇದು ಧನುಗೆ ಭಾರಿ ನೋವನ್ನುಂಟು ಮಾಡಿತ್ತು. ನಂತರ ಬಿಗ್ ಬಾಸ್ ಮತ್ತೊಂದು ಆಟ ನೀಡಿದೆ, ಅದೇ ನೀರಿನಲ್ಲಿ ಮುಳುಗುವ ಆಟ. ಇದರಲ್ಲಿ ಮಾಮೂಲಿಯಂತೆ ಮಂಜು ಗೌತಮಿ ಒಂದು ತಂಡ ಹಾಗೂ ಭವ್ಯ ಮೋಕ್ಷಿತ ಒಂದು ತಂಡ. ಈ ಆಟದಲ್ಲಿ ಮೋಕ್ಷಿತ ಮತ್ತು ಭವ್ಯ ವರನೋ ಇಲ್ಲ ಧನ್ರಾಜ್ ಶಾಪನೋ ಗೊತ್ತಿಲ್ಲ, ಟಿಕೆಟ್ ಟು ಫೈನಾಲೆ ಆಟದಿಂದ ಮಂಜು ಗೌತಮಿ ಹೊರಗೆ ಉಳಿದಿದ್ದಾರೆ. ಮನೆಯವರೆಲ್ಲ ಕರ್ಮ ರಿಟರ್ನ್ಸ್ ಅಂದುಕೊಂಡ್ರೆ ಮೋಕ್ಷಿತ ಮಾತ್ರ ತನ್ನನ್ನು ತಾನು ಪ್ರೂವ್ ಮಾಡಿಕೊಂಡೆ ಎಂದು ಸಂಭ್ರಮಿಸಿ ಕಣ್ಣೀರಿಟ್ಟರು. ಟಾಸ್ಕ್ ಮುಗಿದ ಮೇಲೆ ಗೌತಮಿ ನೇರವಾಗಿ ಎಲ್ಲ ತಪ್ಪು ಮಂಜು ಮೇಲೆ ಎಂದು ಹೇಳ್ತಾಳೆ. ಹೇಳಿದ್ದನ್ನು ಕೇಳಿಕೊಂಡು ಮಂಜು ಸುಮ್ಮನಾದ. ಮಾಮೂಲಿಯಂತೆ ಗೌತಮಿಯ ಹಿಂದೆಯೇ ಓಡೋಡಿದ ಮಂಜುವನ್ನು ನೋಡಿದ ವೀಕ್ಷಕರು ಯಾಕೆ ಇವಳ ಬಾಲಂಗೋಚಿ ಆಗಿದ್ದಾನೆ ಎನ್ನುತ್ತಿದ್ದಾರೆ. ಇನ್ ಕೆಲವರು ಮಂಜಣ್ಣನಿಗೆ ಲವ್ ಆಗಿದೆ ಎನ್ನುತ್ತಿದ್ದಾರೆ. ಒಟ್ನಲ್ಲಿ ಮಂಜಣ್ಣ ಮಂಗಣ್ಣನಾಗಿದ್ದಾನೆ. ಇನ್ನು ಮೋಕ್ಷಿತ ಮತ್ತು ಭವ್ಯ ನಡುವಿನ ಆಟದಲ್ಲಿ ಭವ್ಯ ಗೆದ್ದು ಫಿನಾಲೆ ಟಿಕೆಟ್ಗೆ ಆಯ್ಕೆ ಆಗಿದ್ದಾರೆ. ಒಟ್ಟಾರೆ ನೂರು ದಿನಗಳನ್ನು ಪೂರೈಸಿ ಯಶಸ್ವಿಯಾಗಿ ಬಿಗ್ ಬಾಸ್ ಶೋ ಸಾಗುತ್ತಿದೆ. ಇನ್ನೇನು ಕೆಲವು ದಿನಗಳ ಮಾತ್ರ ಈ ಶೋ ನಡೆಯಲಿದ್ದು, ಅಷ್ಟರಲ್ಲಿ ಅದೃಷ್ಟಶಾಲಿ ಯಾರೆಂದು ಆಯ್ಕೆ ಮಾಡಬೇಕಿದೆ. ಈ ಸಂಬಂಧದ ಈ ವಾರದ ಫಿನಾಲೆಗೆ ಹೋಗುವ ಒಬ್ಬ ಆಟಗಾರರ ಹೆಸರು ಹೇಳಲು ಶರಣ್ ಮತ್ತು ಅದಿತಿ ಪ್ರಭುದೇವ್ ಬಿಗ್ ಬಾಸ್ ಮನೆಗೆ ಆಗಮಿಸಿದ್ದಾರೆ. ಬಿಗ್ ಬಾಸ್ ಕೊಟ್ಟಿರುವ ಟಾಸ್ಕ್ ಅನ್ನು ರಜತ್ ಕಿಶನ್, ಹನುಮಂತು, ಭವ್ಯ ಹಾಗೂ ತ್ರಿವಿಕ್ರಮ್ ಈ ನಾಲ್ವರು ಸರದಿಯಲ್ಲಿ ಆಡಬೇಕಿದೆ. ಟ್ರಂಕ್ನಲ್ಲಿರುವ ಬಾವುಟ ಇರುವ ಸ್ಟಿಕ್ ತೆಗೆದುಕೊಂಡು ಹಗ್ಗಗಳಿಂದ ಮಾಡಿದ ಬಲೆಯನ್ನು ಹಿಡಿದು ಮೇಲಕ್ಕೆ ಏರಬೇಕಿದೆ. ಬಳಿಕ ಅಲ್ಲಿ ಹೋಗಿ ಬಾವುಟದ ಸ್ಟಿಕ್ ಇಟ್ಟು ಬಿಗ್ ಬಾಸ್ ಎಂದು ಕೂಗಿ ಹೇಳಬೇಕು. ಈ ಟಾಸ್ಕ್ ಅನ್ನು ಯಾವ ಸ್ಪರ್ಧೆ ಅತಿ ಕಡಿಮೆ ಅವಧಿಯಲ್ಲಿ ಪೂರ್ಣಗೊಳಿಸುತ್ತಾರೋ ಅವರೇ ವಿನ್ನರ್ ಎಂದು ಹೇಳಲಾಗಿದೆ. ಇನ್ನು ಈ ನಾಲ್ವರು ಆಟಗಾರರಲ್ಲಿ ಒಬ್ಬರಿಗೆ ಇಂದು ಗ್ರ್ಯಾಂಡ್ ಫಿನಾಲೆ ಟಿಕೆಟ್ ಸಿಕ್ಕಲಿದೆ. ಇದಕ್ಕೆ ಕನ್ನಡ ಸಿನಿರಂಗದ ಖ್ಯಾತ ನಟಿ ನಟಿಯರು ಬಿಗ್ ಬಾಸ್ ಮನೆಗೆ ಬರುವುದು ಕಾಮನ್ ಆಗಿದೆ.
ಬಿಗ್ ಬಾಸ್ ಕೊಡುವ ಟಾಸ್ಕ್ಗಳನ್ನು ಈ ನಾಲ್ವರು ಸ್ಪರ್ಧಿಗಳು ಎಷ್ಟು ವೇಗವಾಗಿ, ಎಷ್ಟು ಚೆನ್ನಾಗಿ, ಯಾವುದೇ ರೂಲ್ಸ್ ಬ್ರೇಕ್ ಮಾಡದೆ ಕಡಿಮೆ ಅವಧಿಯಲ್ಲಿ ಮುಗಿಸುತ್ತಾರೋ ಅವರಿಗೆ ಫಿನಾಲೆ ಬಾಗಿಲು ಓಪನ್ ಆಗುತ್ತದೆ. ಪ್ರೋಮೋದಲ್ಲಿ ತೋರಿಸಿರುವಂತೆ ಈ ನಾಲ್ಕು ಜನರ ಪೈಕಿ ಒಬ್ಬರು ಇದನ್ನು ಕಡಿಮೆ ಸಮಯದಲ್ಲಿ ಮುಗಿಸಿದ್ದಾರೆ. ಅದು ಯಾರು ಎಂದು ರಿವೀಲ್ ಆಗಿಲ್ಲ. ಅದಿತಿ ಪ್ರಭುದೇವ್ ಮತ್ತು ಶರಣ್ ಅವರು ಟಿಕೆಟ್ ಅನ್ನು ಆ ಸ್ಪರ್ಧಿಗೆ ಕೊಡುವ ಕ್ಷಣವನ್ನು ತೋರಿಸಿದ್ದಾರೆ. ಆದರೆ ಆ ಸ್ಪರ್ಧಿ ಯಾರೆನ್ನುವುದನ್ನು ಬಿಗ್ ಬಾಸ್ ಪ್ರೋಮೋದಲ್ಲಿ ಕಟ್ ಮಾಡಲಾಗಿದೆ. ಇವತ್ತಿನ ಎಪಿಸೋಡಲ್ಲಿ ಅದು ಯಾರು ಅನ್ನೋದನ್ನ ರಿವೀಲ್ ಮಾಡ್ತಾರೆ. ನಿಮ್ಮ ಪ್ರಕಾರ ಟಿಕೆಟ್ ಯಾರಿಗೆ ಸಿಕ್ಕಿರಬಹುದು ಅನ್ನೋದನ್ನ ಕಮೆಂಟ್ ಮಾಡಿ. ನಮಸ್ಕಾರ.
ಬಾಸ್ ಫೇಮಸ್ ಆಗ್ಬೇಕು, ಅದು ಇಂಪಾರ್ಟೆಂಟ್.
ಹೇಳೋ ಶಿಷ್ಯ, ಹೇಳಿ ಗುರು. ಅಸ್ಲಿ ಆಟ ಇವಾಗ ಶುರು.